Hi hello, welcome to my channel. ಈ ಒಂದು ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ. ಯಾವ ಜನ್ಮದ ಸಂಬಂಧವೋ. ಅಂದು ಅನ್ವಿ ಖುಷಿ ಖುಷಿಯಾಗಿ ಗೆಳೆಯರ ಜೊತೆಯಲ್ಲಿ ಒಂದು ಸ್ಟಾರ್ ಹೋಟೆಲ್ನಲ್ಲಿ ತನ್ನ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಿದ್ದ. ಎಲ್ಲರಿಗೂ ಏನ್ ಬೇಕೋ ತೆಗೆದುಕೊಳ್ಳಲು ಹೇಳಿ ತಾನು ತನಗೆ ಇಷ್ಟವಾದ ಡ್ರಿಂಕ್ಸ್ ತೆಗೆದುಕೊಂಡು ಕುಡಿಯತೊಡಗಿದ. ಪಾರ್ಟಿ ಮುಗಿದ ಮೇಲೆ ಎಲ್ಲ ಅವರವರ ಮನೆಗೆ ಹೊರಟರು. ಅನ್ವಿ ಕೂಡ ತನ್ನ ಬಿ ಎಂ ಡಬ್ಲ್ಯೂ ಕಾರ್ ತೆಗೆದುಕೊಂಡು ತುಂಬ ವೇಗವಾಗಿ ಮನೆ ಕಡೆ ಚಲಾಯಿಸಿದ. ಕುಡಿದ ಮತ್ತಿನಲ್ಲಿದ್ದ ಅನ್ವಿಗೆ ಹೈವೇನಲ್ಲಿ ಹೋಗುವಾಗ ತನ್ನ ಕಾರ್ನ ನಿಯಂತ್ರಣ ತಪ್ಪಿ ರಸ್ತೆ ಬದಿಯಲ್ಲಿನ ಮರಕ್ಕೆ ಜೋರಾಗಿ ಗುದ್ದಿಬಿಟ್ಟ. ತಲೆಗೆ ಜೋರಾಗಿ ಏಟು ಬಿತ್ತು. ಕುಡಿತದ ಅಮಲು ಬೇರೆ, ಎಲ್ಲ ಒಟ್ಟಾಗಿ ಪ್ರಜ್ಞೆಯನ್ನು ಕಳೆದುಕೊಂಡು ಬಿಟ್ಟ. ಒಂದು ವಾರದ ಮೇಲೆ ಅವನಿಗೆ ಪ್ರಜ್ಞೆ ಮರಳಿ ಬಂತು. ಕಣ್ಣು ಬಿಟ್ಟಾಗ ಎದುರಿನಲ್ಲಿ ತನ್ನನ್ನು ಚಿಕ್ಕಂದಿನಿಂದ ಎತ್ತಿ ಆಡಿಸಿ ಬೆಳೆಸಿದ ರಾಧಮ್ಮ ಅಳುತ್ತಿದ್ದದ್ದು ಕಂಡಿತು. ಪಕ್ಕದಲ್ಲೇ ಒಂದು ಸುಂದರವಾದ ಯುವತಿ ನಿಂತಿದ್ದಳು. ಅವಳನ್ನೇ ಕಣ್ಣು ಬಿಟ್ಟುಕೊಂಡು ನೋಡಿದ. ಅವಳು ಇವನ ಕಡೆ ನೋಡಿ ಮೋಹಕವಾಗಿ ನಕ್ಕಳು. ರಾಧಮ್ಮ ಓಡಿ ಬಂದು, ಕಂದ, ಅಂತೂ ಕಣ್ಣು ಬಿಟ್ಟೆಯಲ್ಲ, ಒಂದು ವಾರದಿಂದ ನನ್ನ ಕೈಕಾಲೇ ಆಡುತ್ತಿರಲಿಲ್ಲ. ಇವಳು ಶ್ರಾವ್ಯ ಅಂತ. ಇವಳು ಇಲ್ಲದೇ ಇದ್ದಿದ್ದರೆ ನೀನಿವತ್ತು ಏನಾಗಿ ಇರುತ್ತಿದ್ಯೋ? ನಿನ್ನನ್ನು ಆಸ್ಪತ್ರೆಗೆ ಸೇರಿಸಿದಳು ಎಂದು ಇನ್ನೂ ಏನೇನೋ ಹೇಳುವಳಿದ್ದಳು. ಅಷ್ಟರಲ್ಲಿ ಡಾಕ್ಟರ್ ಬಂದರು. ಹೇಗಿದ್ದೀರಾ ಅನ್ವಿತ್? ಕೊನೆಗೂ ಕಣ್ಣು ಬಿಟ್ರಲ್ಲ. ಶ್ರಾವ್ಯ ನಿಮ್ಮನ್ನು ಸರಿಯಾದ ಸಮಯಕ್ಕೆ ನಮ್ಮಲ್ಲಿ ಕರೆದುಕೊಂಡು ಬರದೇ ಇದ್ದಿದ್ದರೆ ನೀವು ಉಳಿಯುವುದೇ ಕಷ್ಟವಿತ್ತು. ರಕ್ತ ತುಂಬ ಹೋಗಿತ್ತು. ನಿಮಗೆ ಸರಿಹೊಂದುವ ರಕ್ತ ಸಿಕ್ಕಿರಲಿಲ್ಲ. ಶ್ರಾವ್ಯ ಅವರೇ ನಿಮಗೆ ರಕ್ತವನ್ನು ನೀಡಿದರು ಎಂದರು ಡಾಕ್ಟರ್. ನಿಮ್ಮ ತಂದೆ ತಾಯಿಗೆ ವಿಷಯ ತಿಳಿಸುತ್ತೇನೆ ಎಂದು ಕರೆ ಮಾಡಲು ಹೋದರು. ಇತ್ತ ಅನ್ವಿತ್, ರಾಧಮ್ಮ, ಮಮ್ಮಿ ಡ್ಯಾಡಿಯಲ್ಲಿ? ನಾನು ಈ ಪರಿಸ್ಥಿತಿಯಲ್ಲಿ ಇದ್ದರೂ ನನ್ನ ನೋಡಲು ಬರಲಿಲ್ಲ ಏಕೆ ಎಂದು ಕೇಳಿದ. ರಾಧಮ್ಮ, ಹಾಗೆಲ್ಲ ಅಂದ್ಕೊಳ್ಬೇಡ ನನ್ನ ಕಂದ. ಅವರು ದಿನಾ ಬೆಳಗ್ಗೆ ಸಂಜೆ ಬಂದು ನೋಡಿಕೊಂಡು ಹೋಗುತ್ತಿದ್ದರು. ಇಬ್ಬರಿಗೂ ತುಂಬ ಕೆಲಸ, ಹಾಗಾಗಿ ಎಂದು ಹೇಳುತ್ತಿದ್ದವಳ ಮಾತನ್ನು ನಿಲ್ಲಿಸಿ, ನನಗೆಲ್ಲ ತಿಳಿದಿದೆ ಬಿಡು, ಅವರಿಗೆ ನನಗಿಂತ ಅವರ ಕೆಲಸನೇ ಮುಖ್ಯ ಎಂದು ಬೇಸರಿಸಿಕೊಂಡ. ಅಂದು ಸಂಜೆ ಅವನ ತಂದೆ ತಾಯಿ ಬಂದು ಕಾಟಾಚಾರಕ್ಕೆ ಮಾತನಾಡಿಸಿಕೊಂಡು ಹೋಗಿದ್ದರು. ಎರಡು ದಿನದ ನಂತರ ಶ್ರಾವ್ಯ ಹಾಗೂ ರಾಧಮ್ಮ ಅನ್ವಿತ್ನನ್ನು ಮನೆಗೆ ಕರೆದುಕೊಂಡು ಬಂದಿದ್ದರು. ಅನ್ವಿ, ಈ ಹುಡುಗಿ ಯಾರು? ನನಗ್ಯಾಕೆ ಇನ್ನೂ ಸಹಾಯ ಮಾಡುತ್ತಿದ್ದಾಳೆ ಎಂದುಕೊಂಡ. ಅವಳಿಗೆ ಆ ಬಗ್ಗೆ ಕೇಳಿದಾಗ, ನೀನು ಮೊದಲು ಹುಷಾರಾಗೋ, ನಾವು ಆಮೇಲೆ ಅದರ ಬಗ್ಗೆ ಮಾತನಾಡೋಣ ಎಂದಳು. ಅವಳು ದಿನಕ್ಕೆ ಒಂದು ಬಾರಿ ಬಂದು ಅವನ ಯೋಗಕ್ಷೇಮವನ್ನು ವಿಚಾರಿಸಿಕೊಂಡು ಹೋಗುತ್ತಿದ್ದಳು. ಹದಿನೈದು ದಿನ ಕಳೆಯುವಷ್ಟರಲ್ಲಿ ಅನ್ವಿ ಚೇತರಿಸಿಕೊಂಡನು. ಅನ್ವಿ ಅಲಿಯಾಸ್ ಅನ್ವಿತ್, ಎಲ್ಲರೂ ಅವನನ್ನು ಪ್ರೀತಿಯಿಂದ ಅನ್ವಿ ಎಂದು ಕರೆಯುತ್ತಿದ್ದರು. ಅತ್ಯಂತ ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದ್ದ.
ತಂದೆ ತಾಯಿಗೆ ಒಬ್ಬನೇ ಮಗ, ಆದರೆ ಅವರ ಪ್ರೀತಿಯಿಂದ ವಂಚಿತನಾಗಿದ್ದ. ಅವನ ತಾಯಿಗೆ ಅವನ ಬಗ್ಗೆ ತನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಕಂದ ಎಂದು ಒಂದು ಚೂರು ಮಮಕಾರ ಇರಲಿಲ್ಲ. ಅವಳಿಗೆ ಬೇಡದ ಮಗುವಾಗಿದ್ದ. ಮಗು ಹುಟ್ಟಿದರೆ ಎಲ್ಲಿ ತನ್ನ ಅಂದ ಚಂದ ಹಾಳಾಗುತ್ತದೆ ಎಂಬ ಯೋಚನೆಯಲ್ಲಿದ್ದ ಅನ್ವಿ ಅಮ್ಮ ತಾನು ಗರ್ಭಿಣಿ ಎಂದು ತಿಳಿದಾಗ ಮಗುವನ್ನು ತೆಗೆಸುವ ಆಲೋಚನೆ ಮಾಡಿದ್ದಳು. ಆದರೆ ಅನ್ವಿ ಅಪ್ಪಂಗೆ ವಂಶೋದ್ಧಾರಕ ಬೇಕಿತ್ತು. ಎಲ್ಲ ಹಿರಿಯರ ಒತ್ತಾಯದ ಮೇರೆಗೆ ಮಗುವನ್ನು ಹೆತ್ತಳು. ಆದರೆ ಒಂದೇ ಒಂದು ದಿನವೂ ಮಗುವನ್ನು ಎತ್ತಿ ಮುದ್ದಾಡಲಿಲ್ಲ, ಎದೆ ಹಾಲುಣಿಸಲೂ ಇಲ್ಲ. ಆ ಸಮಯದಲ್ಲಿ ತನ್ನವರನ್ನು ಕಳೆದುಕೊಂಡಿದ್ದ ರಾಧಮ್ಮ ಇವರ ಆಶ್ರಯಕ್ಕೆ ಬಂದು ಮಗುವನ್ನು ತನ್ನ ಮಗುವಿಗಿಂತ ಹೆಚ್ಚಾಗಿ ಸಾಕಿದ್ದಳು. ಹಸುವಿನ ಹಾಲನ್ನು ಕುಡಿಸಿ ಬೆಳೆಸಿದ್ದಳು. ತನ್ನ ಕೈಲಾದಷ್ಟು ತಾಯಿ ಪ್ರೀತಿಯನ್ನು ಕೊಟ್ಟಿದ್ದಳು. ಅನ್ವಿತ್ನ ತಂದೆ ವ್ಯವಹಾರಕ್ಕಾಗಿ ಯಾವಾಗಲೂ ಬೇರೆ ಬೇರೆ ದೇಶ ಸುತ್ತುತ್ತಾ ಇರುತ್ತಿದ್ದರು. ಮನೆಯಲ್ಲಿ ಇರುತ್ತಿದ್ದದ್ದೇ ಕಮ್ಮಿ. ಅಮ್ಮ ಅಂತೂ ಬರೀ ಲೇಡೀಸ್ ಕ್ಲಬ್, ಪಾರ್ಟಿ, ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಹೋಗುತ್ತಿದ್ದಳು. ಅವಳು ಮನೆಯಲ್ಲಿ ಇರುತ್ತಿದ್ದು ಕಮ್ಮಿ. ಅನ್ವಿ ತನ್ನ ಯಾವುದೇ ಸುಖ ದುಃಖಗಳನ್ನು ರಾಧಮ್ಮನಲ್ಲಿ ಹೇಳಿಕೊಳ್ಳುತ್ತಿದ್ದ. ದುಡ್ಡು ಬೇಕೆಂದಾಗ ಅಪ್ಪನಲ್ಲಿ ಕೇಳುತ್ತಿದ್ದ. ಅವರು ಹಿಂದೆ ಮುಂದೆ ವಿಚಾರಿಸದೆ ದುಡ್ಡು ಕೊಡುತ್ತಿದ್ದರು. ಹಾಗಾಗಿ ತನ್ನ ಗೆಳೆಯರ ಜೊತೆ ಅವನು ಪಾರ್ಟಿ ಎಂದು ದುಂದು ವೆಚ್ಚ ಮಾಡಲು ಶುರು ಮಾಡಿದ್ದ. ರಾಧಮ್ಮ ಏನು ಹೇಳಿದ್ರೂ ಕೇಳುತ್ತಿರಲಿಲ್ಲ. ತಾನು ತನ್ನ ಹೆತ್ತವರಿಗೆ ಬೇಡದ ಮಗು ಎಂದು ಅವನ ತಲೆಯಲ್ಲಿ ಕುಳಿತು ಬಿಟ್ಟಿತ್ತು. ಹೇಗೂ ದುಡ್ಡಿದೆ, ಬೇಕಾದ ಹಾಗೆ ಕೊಡುತ್ತಾರೆ ಎಂದು ಬೇಕಾಬಿಟ್ಟಿ ಖರ್ಚು ಮಾಡುತ್ತಿದ್ದ. ಇತ್ತೀಚಿನ ದಿನಗಳಲ್ಲಿ ತಿಂಗಳಿಗೆ ಒಂದು ಲಕ್ಷ ಅಕೌಂಟಿಗೆ ಬಂದು ಬೀಳುತ್ತಿತ್ತು. ಅದರಲ್ಲಿ ಗೆಳೆಯ ಗೆಳತಿಯರಿಗೆ ಬೇಕಾದ ಹಾಗೆ ಖರ್ಚು ಮಾಡುತ್ತಿದ್ದ. ಪ್ರತಿಷ್ಠಿತ ಕಾಲೇಜಿನಲ್ಲಿ ಈಗ ಬಿ ಎಸ್ ಸಿ ಫೈನಲ್ ಇಯರ್ನಲ್ಲಿ ಓದುತ್ತಿದ್ದ. ಬೇಕಾದಷ್ಟು ಹುಡುಗಿಯರು ಅವನ ಹಿಂದೆ ಮುಂದೆ ಸುತ್ತುತ್ತಿದ್ದರು. ಇವನು ಬೇಕಾದ ಹಾಗೆ ಅವರಿಗೆ ಖರ್ಚು ಮಾಡುತ್ತಿದ್ದ. ಆದರೆ ಯಾರೊಬ್ಬರೂ ಅವನ ಮನಸ್ಸಿನೊಳಗೆ ಇಳಿದಿರಲಿಲ್ಲ. ಅವನಿಗೆ ಸಂಬಂಧದ ಮೇಲಿನ ವಿಶ್ವಾಸವೇ ಹೊರಟು ಹೋಗಿತ್ತು. ಪ್ರಪಂಚವೇ ದುಡ್ಡಿನಲ್ಲಿ ನಿಂತಿದೆ, ದುಡ್ಡು ಇದ್ದರೆ ಏನನ್ನು ಬೇಕಾದರೂ ಕೊಂಡುಕೊಳ್ಳಬಹುದು ಎಂಬ ಮನೋಭಾವನೆಯೂ ಬೆಳೆದಿತ್ತು. ಇತ್ತೀಚೆಗೆ ಶ್ರಾವ್ಯಾಳ ನೋಡಿದಾಗ ಏನೋ ಒಂದು ರೀತಿಯ ಭಾವನೆ ಅವನಲ್ಲಿ ಮೂಡಿತು. ಅವಳು ಇವನನ್ನು ಅಕ್ಕರೆಯಿಂದ ನೋಡುವಾಗ, ಇವನ ಬಗ್ಗೆ ಕಾಳಜಿ ವಹಿಸುವಾಗ ಮನದಲ್ಲಿ ಕಚಗುಳಿ ಇಟ್ಟಂತಾಗುತ್ತಿತ್ತು. ಆದರೂ ಅವನಿಗೆ ಸಂಬಂಧದ ಮೇಲಿನ ವಿಶ್ವಾಸವಿಲ್ಲದರಿಂದ ಇವಳೂ ಕೂಡ ಬೇರೆ ಹುಡುಗಿಯರ ತರವೇ ನನ್ನಲ್ಲಿ ದುಡ್ಡಿದೆ ಎಂದು ಬರುತ್ತಿದ್ದಾಳೆ ಎಂದುಕೊಂಡಿದ್ದ. ಅವನು ಚೇತರಿಸಿಕೊಂಡ ಮೇಲೂ ಅವನನ್ನು ಹುಡುಕಿಕೊಂಡು ಬರುತ್ತಿದ್ದಳು ಶ್ರಾವ್ಯ.
ಪ್ರತಿ ಬಾರಿಯೂ ಅವನಿಗಾಗಿ ಏನಾದರೂ ಒಂದು ಗಿಫ್ಟನ್ನು ತರುತ್ತಿದ್ದಳು. ಇದವನಿಗೆ ವಿಶೇಷವಾಗಿತ್ತು. ಅಲ್ಲಿಯ ತನಕ ಅವನಿಗೆ ಬೇರೆಯವರಿಗೆ ಏನಾದರೂ ಕೊಟ್ಟು ಗೊತ್ತಿತ್ತೇ ವಿನಃ ಯಾರಿಂದ ಏನೂ ತೆಗೆದುಕೊಂಡಿರಲಿಲ್ಲ. ಇವಳ ಈ ವಿಶೇಷ ಗುಣ ಇವನನ್ನು ತುಂಬಾನೇ ಸೆಳೆದಿತ್ತು. ನೋಡಲು ಮುದ್ದಾದ ಹುಡುಗಿ, ಎಷ್ಟು ಬೇಕೋ ಅಷ್ಟೇ ಮಾತು. ಅವಳ ಪೂರ್ವಪರದ ಬಗ್ಗೆ ಎಷ್ಟೇ ವಿಚಾರಿಸಿದರೂ ಏನೊಂದು ಹೇಳದೆ, ನಿನಗೆ ಒಂದು ದಿನ ವಿಸ್ತಾರವಾಗಿ ಹೇಳುತ್ತೇನೆ, ಅಲ್ಲಿ ತನಕ ಕಾಯುವ ತಾಳ್ಮೆ ಇರಲಿ ನಿನಗೆ ಎಂದು ಹೇಳುತ್ತಿದ್ದಳು. ನೋಡ ನೋಡುತ್ತಿದ್ದಂತೆ ಅವನ ಬಿ ಎಸ್ ಸಿ ಕೊನೆಯ ವರ್ಷ ಮುಗಿದಿತ್ತು. ಯಾವಾಗಲೂ ಶ್ರಾವ್ಯಾಳ ಜೊತೆ ತಿರುಗುತ್ತಿದ್ದ. ಅವನ ಗೆಳೆಯರೆಲ್ಲರೂ ತಮಾಷೆ ಮಾಡುತ್ತಿದ್ದರು. ಇವನಿಗೂ ಒಮ್ಮೊಮ್ಮೆ ಅವಳು ತನ್ನನ್ನು ಪ್ರೀತಿಸುತ್ತಿದ್ದಾಳೆ, ನನ್ನ ಶ್ರೀಮಂತಿಕೆ ನೋಡಿ ನನ್ನ ಹಿಂದೆ ಬಿದ್ದಿದ್ದಾಳೆ ಎಂದು ಅನಿಸುತ್ತಿತ್ತು. ಆದರೆ ಅವಳ ಮುಖವನ್ನು ನೋಡಿದಾಗ, ಅವಳ ಮಾತುಕತೆಯನ್ನು ಕೇಳಿದಾಗ ಅವಳು ಆ ರೀತಿ ಇಲ್ಲವೇನೋ ಎಂದುಕೊಳ್ಳುತ್ತಿದ್ದ. ಹೀಗೆ ದಿನಗಳು ಉರುಳಿದವು. ಒಂದು ದಿನ ಶ್ರಾವ್ಯ ನೇರವಾಗಿ ಬಂದು, ಅನ್ವಿ, ಎರಡು ದಿನ ನೀನು ನನ್ನ ಜೊತೆ ನಮ್ಮ ಊರಿಗೆ, ನಮ್ಮ ಮನೆಗೆ ಬರುತ್ತೀಯಾ ಎಂದು ಕೇಳಿದಳು. ಅವನ ಡಿಗ್ರಿ ಮುಗಿದಿತ್ತು. ಮುಂದೆ ಓದುವ ಯಾವುದೇ ಆಲೋಚನೆ ಅವನಿಗೆ ಇರಲಿಲ್ಲ. ಅಪ್ಪನ ವ್ಯವಹಾರದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ಳುವುದು ಎಂದುಕೊಂಡಿದ್ದ. ಈ ನಡುವೆ ಅವನಿಗೂ ಸ್ವಲ್ಪ ಬದಲಾವಣೆ ಬೇಕಿತ್ತು. ಶ್ರಾವ್ಯ ಕರೆದ ಕೂಡಲೇ ಒಪ್ಪಿಗೆ ಸೂಚಿಸಿದ್ದ. ಅವನು ನನ್ನ ಕಾರ್ನಲ್ಲಿ ಹೋಗೋಣ ಎಂದ. ಆದರೆ ಶ್ರಾವ್ಯ, ಬೇಡ, ನಾನು ಊರಿನಿಂದ ಕಾರ್ ತರಿಸುತ್ತೇನೆ, ಅದರಲ್ಲೇ ಹೋಗೋಣ ಎಂದಳು. ಅವನು ಯಾಕೆ ಅಂದರೆ ಇವಳು ಏನೂ ಹೇಳಲಿಲ್ಲ. ಇವಳೊಬ್ಬಳು ರಹಸ್ಯದ ಗೂಡು ಎಂದುಕೊಂಡನು. ಏನೊಂದು ಹೇಳುವುದಿಲ್ಲ ಎಂದುಕೊಂಡನು. ಅವನ ಮನಸ್ಸಿನಲ್ಲಿ ಅವಳ ಬಗ್ಗೆ ಏನೋ ಒಂದು ಭಾವನೆ ಮೂಡಿತ್ತು. ನಂತರದ ದಿನಗಳಲ್ಲಿ ಅವರು ಶಿರಸಿಯ ಹತ್ತಿರವಿರುವ ಹಳ್ಳಿಗೆ ಬೆಂಗಳೂರಿನಿಂದ ಹೊರಟರು. ಅತ್ಯಂತ ಸುಂದರವಾದ ಊರು. ಪ್ರಾಕೃತಿಕ ಸೌಂದರ್ಯ ನೋಡಿ ಅನ್ವಿ ಕಳೆದು ಹೋಗಿಬಿಟ್ಟಿದ್ದ. ಎಂಥ ಸುಂದರ ಊರು ನಿಮ್ಮದು ಶ್ರಾವ್ಯ, ನೀವೇ ಅದೃಷ್ಟವಂತರು. ಕಾಂಕ್ರೀಟ್ ನಾಡು ಬೆಂಗಳೂರಿನಲ್ಲಿ ಬರೀ ಹೊಗೆ, ಟ್ರಾಫಿಕ್, ಉಸಿರು ಕಟ್ಟುವ ವಾತಾವರಣ ಎಷ್ಟೊಂದು ಚೆನ್ನಾಗಿದೆ ಎಂದು ಹೇಳಿದ. ಇನ್ನೂ ನಮ್ಮ ಹಳ್ಳಿ ಬಂದಿಲ್ಲ, ಅದನ್ನ ನೋಡಿದ್ರೆ ನೀನು ಅಲ್ಲೇ ಇದ್ದು ಬಿಡುತ್ತೀಯಾ ಎಂದಳು. ಅಂತೂ ಇಂತೂ ಸುದೀರ್ಘ ಪ್ರಯಾಣದ ನಂತರ ಶ್ರಾವ್ಯಾಳ ಮನೆ ತಲುಪಿದರು. ಮನೆಯೋ ಅರಮನೆಯೋ ಗೊತ್ತಾಗಲಿಲ್ಲ ಅನ್ವಿಗೆ. ಅಷ್ಟೊಂದು ದೊಡ್ಡದಾಗಿತ್ತು. ಹಳೆಯ ಕಾಲದ ಮನೆ. ಅಂಗಳ, ಚಾವಡಿ, ಪಡಸಾಲೆ, ದೇವರ ಕೋಣೆಗೆ ಹೋಗುವಾಗ ತುಸು ಬಗ್ಗಿ ಹೋಗಬೇಕು. ಸಣ್ಣದಾದ ಬಾಗಿಲು, ಎಂಟು ಕೋಣೆಗಳು, ಉಪ್ಪರಿಗೆ. ಅದು ಅತ್ಯಂತ ವಿಶಾಲವಾಗಿತ್ತು. ಅಲ್ಲೂ ಕೂಡ ಎರಡು ಕೋಣೆಗಳು. ಮನೆಯ ಅಂದವನ್ನು ವರ್ಣಿಸಲು ಪದಗಳು ಸಾಲುತ್ತಿರಲಿಲ್ಲ. ಅವನಿಗೆ ಒಂದು ಕೋಣೆಗೆ ಹೋಗಿ ವಿಶ್ರಾಂತಿ ಮಾಡಲು ಹೇಳಿದ್ದಳು. ಅವನು ಸುಸ್ತಾದ ಕಾರಣ ಮಲಗಿಬಿಟ್ಟ.
ಅವಳು ಅವನ ಮುಂಗುರುಳು ಸರಿಸಿ ಎಬ್ಬಿಸಿದಾಗ ರಾತ್ರಿಯಾಗಿತ್ತು. ಊಟ ಮಾಡುವಂತೆ ಬಾ, ಎಷ್ಟೊತ್ತು ಮಲಗಿದೆಯಾ? ಕರೆದು ಕರೆದು ಸಾಕಾಯಿತು, ಏಳು ಎಂದಳು. ಅನ್ವಿಗೆ ಒಂದು ನಿಮಿಷ ತಾನು ಎಲ್ಲಿ ಇದ್ದೇನೆ ಎಂದೇ ತಿಳಿಯಲಿಲ್ಲ. ನಂತರ ಸವರಿಸಿಕೊಂಡು ಊಟಕ್ಕೆ ಬಂದ. ಊಟದ ಹಾಲ್ನಲ್ಲಿ ಬೇರೆ ಯಾರೂ ಕಾಣಲಿಲ್ಲ. ಕೆಲಸದ ಜನ ಬಿಟ್ಟರೆ ಇವರಿಬ್ಬರೇ ಇದ್ದರು. ಇವನು ನಿಮ್ಮ ಮನೆಯವರ ಪರಿಚಯ ಮಾಡಲಿಲ್ಲ ಎಂದು ಹೇಳಿದ. ಇವತ್ತು ಊಟ ಮಾಡಿ ಸುಧಾರಿಸಿಕೋ, ನಾಳೆ ಎಲ್ಲರ ಪರಿಚಯ ಮಾಡಿಸುತ್ತೇನೆ ಎಂದಳು. ಎಲ್ಲವೂ ರಹಸ್ಯಮಯ ಎಂದು ಅನಿಸುತ್ತಿತ್ತು ಅನ್ವಿತ್ಗೆ. ಮಾರನೇ ದಿನ ತಿಂಡಿ ತಿಂದ ಮೇಲೆ ಅನ್ವಿತ್ ನನ್ನ ಒಂದು ಕೋಣೆಗೆ ಕರೆದುಕೊಂಡು ಹೋದಳು. ಅಲ್ಲಿ ಒಂದು ಐವತ್ತರ ಆಸುಪಾಸಿನ ಮಹಿಳೆ ಮಲಗಿದ್ದಳು. ಶ್ರಾವ್ಯ, ಇವರು ನನ್ನ ಅಮ್ಮ ಸುಧಾರಾಣಿ ಎಂದಳು. ನಂತರ ಅವರ ಹತ್ತಿರ ಹೋಗಿ, ಅಮ್ಮ ಇಲ್ಲಿ ನೋಡು, ಯಾರು ಬಂದಿದ್ದಾರೆ ಎಂದಳು. ಅವರು ತಿರುಗಿ ಅನ್ವಿ ಕಡೆ ನೋಡಿ ಎದ್ದು ಓಡಿ ಬಂದು ಅವನನ್ನು ಅಪ್ಪಿ ಮುದ್ದಾಡಿದರು. ನನ್ನ ಮುದ್ದು ಕಂದ, ಅಂತೂ ಅಮ್ಮನನ್ನು ಹುಡುಕಿಕೊಂಡು ಬಂದ್ಯಾ? ಇಷ್ಟು ದಿನ ಬೇಕಾಯ್ತಾ ನಿನಗೆ ಅಮ್ಮನನ್ನು ನೋಡಲು ಎಂದರು. ಕಣ್ಣಿನಲ್ಲಿ ಅಶ್ರುಧಾರೆ ಹರಿಯುತ್ತಿತ್ತು. ಶ್ರಾವ್ಯಾಳ ಕಣ್ಣಲ್ಲೂ ನೀರು. ಅನ್ವಿಗೆ ಎಲ್ಲ ಅಯೋಮಯ. ತನ್ನನ್ನು ಬಿಗಿದಪ್ಪಿದ ಹೆಂಗಸು ಯಾರು? ಯಾಕೆ ತನ್ನನ್ನು ಕಂದ ಎಂದು ಕರೆಯುತ್ತಿದ್ದಾರೆ? ಏನಿದೆಲ್ಲ? ಗುರುತು ಪರಿಚಯವಿರದ ಶ್ರಾವ್ಯಾಳ ಮಾತು ಕೇಳಿ ನಾನು ಇಲ್ಲಿಗೆ ಬರಬಾರದಿತ್ತು ಎಂದು ಏನೇನೋ ಮನಸ್ಸಿನಲ್ಲಿ ಮೂಡಿತು. ಕೊನೆಗೆ ಶ್ರಾವ್ಯ ಬಂದು ಅವಳ ಅಮ್ಮನನ್ನು ಕರೆದುಕೊಂಡು ಹಾಸಿಗೆಯಲ್ಲಿ ಮಲಗಿಸಿ, ಚಂದನ್ ಎಲ್ಲೂ ಹೋಗುವುದಿಲ್ಲ ಅಮ್ಮ, ನೀನು ಮಲ್ಗೋ, ಅವ ಇನ್ನು ಮುಂದೆ ನಮ್ಮ ಜೊತೆಯಲ್ಲಿ ಇರುತ್ತಾನೆ ಎಂದಳು ತನ್ನ ಕಣ್ಣೀರು ಒರೆಸಿಕೊಳ್ಳುತ್ತಾ. ಅವರನ್ನು ಮಲಗಿಸಿ ಅಲ್ಲೇ ಇದ್ದ ಕೆಲಸದವರಿಗೆ ಅವರನ್ನು ನೋಡಿಕೊಳ್ಳಲು ಹೇಳಿ ಕೋಣೆಯಿಂದ ಹೊರಬಂದಳು. ಅನ್ವಿಗೆ ಎಲ್ಲವೂ ವಿಚಿತ್ರವಾಗಿದೆ ಎಂದು ಅನಿಸತೊಡಗಿತು. ಶ್ರಾವ್ಯ, ಈ ಚಂದನ್ ಯಾರು? ಇದೆಲ್ಲ ಏನು ಎಂದು ಕೇಳಿದ. ಅದಕ್ಕೆ ಶ್ರಾವ್ಯ, ಎಲ್ಲದಕ್ಕೂ ನಾನು ನಿನಗೆ ಉತ್ತರ ಹೇಳುತ್ತೇನೆ, ಸ್ವಲ್ಪ ತಾಳ್ಮೆಯಿಂದ ಇರು ಎಂದು ಇನ್ನೊಂದು ಕೋಣೆಗೆ ಕರೆದುಕೊಂಡು ಹೋದಳು. ಅಲ್ಲಿ ತುಂಬ ಜನರ ಫೋಟೋ ಇದ್ದಿತು. ಅವಳು ಒಬ್ಬೊಬ್ಬರ ಪರಿಚಯ ಮಾಡುತ್ತಿದ್ದಳು. ಇವರು ನನ್ನ ತಂದೆ, ಇವರು ನನ್ನ ಸಣ್ಣ ಚಿಕ್ಕಪ್ಪ ಚಿಕ್ಕಮ್ಮ, ಅವರ ಮಕ್ಕಳು ಎಂದು ಕೊನೆಯ ಒಂದು ಫೋಟೋ ತೋರಿಸಿ, ಇವನು ಚಂದನ್, ನನ್ನ ಒಡ ಹುಟ್ಟಿದವನು ಎಂದಳು. ಫೋಟೋದಲ್ಲಿ ಇದ್ದ ಹುಡುಗನನ್ನು ನೋಡಿ ಅನ್ವಿತ್ಗೆ ಅಚ್ಚರಿಯಾಯಿತು. ತನ್ನದೇ ಪ್ರತಿರೂಪ, ತನ್ನಂತೆ ಇದ್ದಾನೆ, ಅದೇ ಕಣ್ಣು, ಅದೇ ಮೂಗು, ಕೂದಲು, ಆದರೆ ನನಗಿಂತ ಸ್ವಲ್ಪ ಸಣ್ಣ ವಯಸ್ಸು ಇರಬೇಕು ಎಂದೆನಿಸಿತು. ಅವನ ಅಚ್ಚರಿಯನ್ನು ನೋಡಿದ ಶ್ರಾವ್ಯ, ಹೌದು ಅನ್ವಿ, ಚಂದನ್ ನಿನ್ನ ರೀತಿಯೇ ಇದ್ದ. ಇದು ಅವನು ಹದಿನಾರು ವರ್ಷವಿರುವಾಗ ತೆಗೆದ ಫೋಟೋ. ನಿಮ್ಮಿಬ್ಬರದು ಒಂದೇ ರೂಪ. ಅದಕ್ಕೆ ನಾನು ನಿನ್ನನ್ನ ಇಲ್ಲಿಗೆ ಕರೆದುಕೊಂಡು ಬಂದೆ ಎಂದಳು.
ಮೊದಲೇ ಹೇಳಿದ್ದರೆ ನೀನು ಇಲ್ಲಿಗೆ ಬರಲು ಒಪ್ಪುತ್ತಿರಲಿಲ್ಲವೇನೋ ಎಂದುಕೊಂಡು ಏನೂ ಹೇಳದೆ ಕರೆದುಕೊಂಡು ಬಂದೆ. ನನ್ನನ್ನು ಕ್ಷಮಿಸು ಎಂದಳು. ಈಗ ಇವರೆಲ್ಲ ಎಲ್ಲಿ ಎಂದನು ಅನ್ವಿ. ಶ್ರಾವ್ಯ ಗತಿಸಿ ಹೋದ ಕಹಿ ನೆನಪುಗಳನ್ನು ಹೇಳತೊಡಗಿದಳು. ನಾನು ಚಂದನ್ ಅವಳಿ ಮಕ್ಕಳು. ನನ್ನ ತಂದೆ ಯಾವುದೋ ಕಾಯಿಲೆಗೆ ತುತ್ತಾಗಿ ಪ್ರಾಣ ಬಿಡುವಾಗ ನಾವು ಅಮ್ಮನ ಹೊಟ್ಟೆಯಲ್ಲಿ ಇದ್ದೆವು. ಅಪ್ಪ ಅಮ್ಮನ ಮದುವೆಯಾಗಿ ಆರು ವರ್ಷದ ಮೇಲೆ ನಾವಿಬ್ಬರೂ ಅಮ್ಮನ ಗರ್ಭದಲ್ಲಿ ಬಂದಿದ್ದೆವು. ಅಪ್ಪ ಹೋದ ಮೇಲೆ ನಾನು ಚಂದನ್ ಅಮ್ಮನ ಕಣ್ಣುಗಳಾಗಿ ಬೆಳೆದಿದ್ದೆವು. ಮೂರು ವರ್ಷದ ಹಿಂದೆ ನಡೆದ ಕಾರ್ ಅಪಘಾತದಲ್ಲಿ ನನ್ನ ಅಜ್ಜ ಅಜ್ಜಿ, ನನ್ನ ಅಣ್ಣ ಚಂದನ್, ನನ್ನ ಕೊನೆಯ ಚಿಕ್ಕಪ್ಪ ಚಿಕ್ಕಮ್ಮ, ಅವರ ಮಕ್ಕಳು ಎಲ್ಲರೂ ಸ್ಥಳದಲ್ಲಿ ಮೃತಪಟ್ಟರು. ನನಗೆ ಹಾಗೂ ಅಮ್ಮನಿಗೆ ಸ್ವಲ್ಪ ಮಟ್ಟಿನ ಗಾಯ ಆಗಿ ಉಳಿದುಕೊಂಡೆವು. ಅಮ್ಮನ ಮುದ್ದಿನ ಮಗ ಚಂದನ್ ಹೋದ ಮೇಲೆ ಅಮ್ಮ ಎಲ್ಲರ ಜೊತೆ ಮಾತನಾಡುವುದನ್ನು ಬಿಟ್ಟಿದ್ದರು. ಯಾವಾಗಲೂ ಅವನ ಚಿಂತೆಯಲ್ಲೇ ಇದ್ದರು. ನನಗೆ ಏನು ಮಾಡುವುದೆಂದು ಗೊತ್ತಾಗುತ್ತಿರಲಿಲ್ಲ. ನಾನು ಡಾಕ್ಟರ್ ಆಗಿ ನನ್ನ ಊರಿನಲ್ಲಿ ಸೇವೆ ಸಲ್ಲಿಸಬೇಕು ಎಂಬ ಆಸೆಯಿಂದ ಮೆಡಿಕಲ್ಗೆ ಸೇರಿದೆ. ನನಗೆ ಬೆಂಗಳೂರಿನ ಕಾಲೇಜಿನಲ್ಲಿ ಸೀಟು ಸಿಕ್ಕಿತು. ನಾನು ಬೆಂಗಳೂರಿಗೆ ಹೋದ ಮೇಲೆ ಅಮ್ಮನನ್ನು ಕೆಲಸದವರು ನೋಡಿಕೊಳ್ಳುತ್ತಿದ್ದರು. ನಾನು ಆಗಾಗ ಬಂದು ನೋಡಿಕೊಂಡು ಹೋಗುತ್ತಿದ್ದೆ. ನನ್ನ ಇನ್ನೊಬ್ಬ ಚಿಕ್ಕಪ್ಪ ಚಿಕ್ಕಮ್ಮ ಇಲ್ಲೇ ಪಕ್ಕದಲ್ಲೇ ಇದ್ದಾರೆ. ಅವರು ದಿನಾ ನಮ್ಮ ಮನೆಗೆ ಬಂದು ಹೋಗುತ್ತಾರೆ. ನಿನ್ನನ್ನು ನೋಡುವವರೆಗೂ ನನಗೆ ನನ್ನ ಅಮ್ಮ ಸರಿ ಹೋಗಬಹುದು ಎಂಬ ಯಾವ ಆಸೆಯೂ ಇರಲಿಲ್ಲ. ಆ ದಿನ ನಾನು ಊರಿನಿಂದ ವಾಪಸ್ ಬರುತ್ತಿದ್ದೆ. ಆಗ ನಿನಗೆ ಅಪಘಾತವಾಗಿತ್ತು. ಕೂಡಲೇ ನಾನು ಆಸ್ಪತ್ರೆಗೆ ಕರೆದುಕೊಂಡು ಬಂದೆ. ಅಂದು ನಿನ್ನ ಮುಖ ನೋಡಿದಾಗ ನನ್ನ ಒಡ ಹುಟ್ಟಿದವನನ್ನ ನೋಡಿದಂತೆ ಆಯಿತು. ಕೂಡಲೇ ನಾನೇ ನಿಂತು ನಿನ್ನ ಆರೈಕೆ ಮಾಡಿದೆ. ನನ್ನ ಸ್ವಂತ ಅಣ್ಣ ಎನ್ನುವ ಭಾವನೆಯಿಂದ ನಿನ್ನ ಜೊತೆ ಇಷ್ಟು ದಿನ ಬೆರೆತಿದ್ದೆ. ನಿನಗೆ ಅಂದೇ ವಿಷಯ ಹೇಳಬಹುದಿತ್ತು. ಆದರೆ ನೀನು ನನ್ನೊಂದಿಗೆ ಒಮ್ಮೆ ಇಲ್ಲಿಗೆ ಬರಲು ಒಪ್ಪದಿದ್ದರೆ ಎಂದು ಹೆದರಿದೆ. ನಿನ್ನ ಪೂರ್ವಪರ ಎಲ್ಲವನ್ನೂ ಶೇಖರಿಸಿಕೊಂಡೆ. ಕೊನೆಗೆ ನಿನಗೆ ಏನೂ ತಿಳಿಸದೆ ಇಲ್ಲಿಗೆ ಕರೆದುಕೊಂಡು ಬಂದೆ. ನನ್ನ ಅಮ್ಮನಿಗಾಗಿ ಅಷ್ಟೇ. ಅವಳು ಸರಿ ಹೋಗಬಹುದೇನೋ ಎಂಬ ಸಣ್ಣ ಆಸೆಯಿಂದ. ದಯವಿಟ್ಟು ನನ್ನ ಕ್ಷಮಿಸು, ನಿನಗೆ ಏನೊಂದು ತಿಳಿಸದೆ ಇಲ್ಲಿಗೆ ಕರೆದುಕೊಂಡು ಬಂದಿದ್ದಕ್ಕಾಗಿ ಎಂದಳು. ನಿನಗೆ ಸಾಧ್ಯವಾದರೆ ದೊಡ್ಡ ಮನಸ್ಸು ಮಾಡಿ ನನ್ನ ಅಮ್ಮ ಇನ್ನೂ ಚೇತರಿಸಿಕೊಳ್ಳುವಂತೆ ಮಾಡಲು ನನಗೆ ಸಹಕಾರ ನೀಡು. ಇದೊಂದೇ ನನ್ನ ಬೇಡಿಕೆ ಎಂದು ಹೇಳಿದಳು. ಅನ್ವಿಗೆ ಏನು ಹೇಳಬೇಕು ತಿಳಿಯಲಿಲ್ಲ. ನನ್ನ ಹೆತ್ತಮ್ಮ ನೋಡಿದರೆ ನನಗೆ ಅಪಘಾತವಾದಾಗಲೂ ನನ್ನ ಬಗ್ಗೆ ಗಮನ ಕೊಡಲಿಲ್ಲ. ಈ ತಾಯಿ ಸತ್ತ ತನ್ನ ಮಗನಿಗಾಗಿ ತನ್ನ ಜೀವನವನ್ನೇ ಕಣ್ಣೀರಿನಲ್ಲಿ ತೋಯಿಸುತ್ತಿದ್ದಾಳೆ. ಮಗನನ್ನು ಕಳೆದುಕೊಂಡು ಎಷ್ಟೊಂದು ಸಂಕಟ ಪಡುತ್ತಿದ್ದಾಳೆ ಎಂದು ಅನಿಸಿತು. ಜೊತೆಯಲ್ಲೇ ಶ್ರಾವ್ಯಾಳ ಬಗ್ಗೆ ತಾನು ತಳೆದ ಕೆಟ್ಟ ಭಾವನೆಗೆ ನಾಚಿಕೆ ಪಟ್ಟುಕೊಂಡ. ತಾನು ತನ್ನ ಕೈಲಾದಷ್ಟು ಸಹಾಯ ಮಾಡಿ ಹೇಗಾದರೂ ಶ್ರಾವ್ಯಾಳ ಅಮ್ಮ ಮೊದಲಿನಂತೆ ಆಗುವಂತೆ ಮಾಡಬೇಕು ಎಂದುಕೊಂಡ.
ನಂತರದ ದಿನಗಳಲ್ಲಿ ಅವನು ಅಲ್ಲೇ ಇದ್ದು ಶ್ರಾವ್ಯಾಳ ಅಮ್ಮನ ಆರೈಕೆಯಲ್ಲಿ ಅವಳಿಗೆ ಸಹಾಯ ಮಾಡಿದ. ಒಂದು ವಾರದಲ್ಲಿ ಅವರು ತುಂಬಾ ಚೇತರಿಸಿಕೊಂಡು ಮೊದಲಿನಂತೆ ಆದರು. ಅನ್ವಿನನ್ನು ಚಂದನ್ ಎಂದು ಕರೆಯುತ್ತಿದ್ದರು. ಅವನು ಅವರನ್ನು ಅಮ್ಮ ಎಂದೇ ಕರೆಯುತ್ತಿದ್ದ. ತಾನು ಚಿಕ್ಕಂದಿನಲ್ಲಿ ಕಾಣದ ತಾಯಿ ಮಮತೆಯನ್ನು ಶ್ರಾವ್ಯಾಳ ಅಮ್ಮನಲ್ಲಿ ನೋಡಿದ. ಅವರ ಮಾತೃಹೃದಯಕ್ಕೆ ಸೋತು ಹೋಗಿದ್ದ. ಶ್ರಾವ್ಯಾಳನ್ನು ಕೂಡ ತಂಗಿಯಂತೆ ನೋಡತೊಡಗಿದ. ಅವನ ಮನವು ಪರಿಶುದ್ಧವಾಗಿತ್ತು. ಶ್ರಾವ್ಯಾಳ ಚಿಕ್ಕಪ್ಪ ಚಿಕ್ಕಮ್ಮನಿಗೂ ತುಂಬಾನೇ ಸಂತೋಷವಾಗಿತ್ತು. ಹತ್ತು ದಿನದ ಮೇಲೆ ಬೆಂಗಳೂರಿಗೆ ವಾಪಸ್ ಬಂದಿದ್ದರು ಇಬ್ಬರು. ಅನ್ವಿಗೆ ಹೊಸ ಅಮ್ಮನನ್ನು ಬಿಟ್ಟು ಬರಲು ಮನಸ್ಸೇ ಇರಲಿಲ್ಲ. ಅವರಿಗೂ ಇವನನ್ನು ಕಳುಹಿಸುವ ಮನಸ್ಸಿರಲಿಲ್ಲ. ಎಷ್ಟೊಂದು ಪ್ರೀತಿ ವಾತ್ಸಲ್ಯವನ್ನು ತೋರಿಸಿದರು. ತಾವೇ ಕೈಯಾರೆ ಅಡಿಗೆ ಮಾಡಿ ಅವನಿಗೆ ತಿನ್ನಿಸಿದರು. ಮಡಿಲಲ್ಲಿ ಮಲಗಿಸಿಕೊಂಡು ಲಾಲಿ ಆಡಿದರು. ತನ್ನ ಬಾಲ್ಯದಲ್ಲಿ ಹೆತ್ತಮ್ಮನಿಂದ ಆಸೆ ಪಟ್ಟಿದ್ದು ಇಂದು ಶ್ರಾವ್ಯಾಳ ಅಮ್ಮನಿಂದ ಅವನಿಗೆ ಸಿಕ್ಕಿತ್ತು. ಜೊತೆಯಲ್ಲೇ ತಂಗಿ ಕೂಡ. ವಾಪಸ್ಸು ಬರುವಾಗ ಹೊಸ ಉರುಪಿನಿಂದ ಮನೆಗೆ ಬಂದಿದ್ದ. ಮನೆಗೆ ಬಂದಾಗ ಯಾರೊಬ್ಬರೂ ಅವನನ್ನು ವಿಚಾರಿಸಿದವರು ಇರಲಿಲ್ಲ, ರಾಧಮ್ಮನನ್ನು ಬಿಟ್ಟು. ಅವನಿಗೆ ಅಲ್ಲಿ ಇರಲು ಮನಸ್ಸೇ ಆಗಲಿಲ್ಲ. ಮತ್ತೆ ಮತ್ತೆ ಶ್ರಾವ್ಯಾಳ ಅಮ್ಮ ನೆನಪಾಗುತ್ತಿದ್ದರು. ತನ್ನನ್ನು ಕಂದ ಚಂದನ್ ನನ್ನ ಮಗನೇ ಎಂದು ಹೇಳುತ್ತಿದ್ದದ್ದು ಕನವರಿಕೆಯಂತೆ ಭಾಸವಾಗುತ್ತಿತ್ತು. ಒಂದು ದಿನ ಶ್ರಾವ್ಯಾಳಿಗೆ, ನಾನು ಇನ್ನ ಮೇಲೆ ನಿನ್ನ ಹಳ್ಳಿಗೆ ಹೋಗಿ ನಿನ್ನ ಅಮ್ಮನನ್ನು ನೋಡಿಕೊಂಡು ಅವರ ಹತ್ತಿರ ಇರುತ್ತೇನೆ ಎಂದ. ಅವಳಿಗೆ ತುಂಬಾನೇ ಖುಷಿಯಾಗಿತ್ತು. ನನ್ನ ಓದು ಮುಗಿದ ಮೇಲೆ ನಾನು ಅಲ್ಲೇ ಬಂದು ಇದ್ದು ಬಿಡುತ್ತೇನೆ, ಆದರೆ ನಿನ್ನ ಹೆತ್ತವರು ಏನು ಹೇಳುವರು ಎಂದು ಕೇಳಿದಳು. ಅವರೇನೇ ಹೇಳಿದರೂ ನನ್ನ ನಿರ್ಧಾರ ಗಟ್ಟಿಯಾಗಿದೆ. ಸುಂದರ ಪ್ರಕೃತಿ ಮಡಿಲಲ್ಲಿ ನಾನು ನನ್ನ ಜೀವನವನ್ನು ಕಳೆಯಬೇಕು ಎಂದು ನಿರ್ಧರಿಸಿದ್ದೇನೆ. ಜೊತೆಯಲ್ಲಿ ಅಮ್ಮ ಇರುತ್ತಾರೆ. ನಾನು ಕಾಣದ ಅಮ್ಮನ ಪ್ರೀತಿಯನ್ನು ನನಗಾದಷ್ಟು ಪಡೆಯಬೇಕು ಎಂದು ಹೇಳಿದನು. ಮಾರನೇ ದಿನವೇ ತನ್ನ ಹೆತ್ತವರಿಗೆ ಹೇಳಿ ಅವರ ಅಭಿಪ್ರಾಯಕ್ಕೆ ಕಾಯದೆ ತನ್ನನ್ನು ಸಾಕಿದ ರಾಧಮ್ಮನನ್ನು ಕರೆದುಕೊಂಡು ಸೀದಾ ಶ್ರಾವ್ಯಾಳ ಊರಿಗೆ ಹೋದನು. ಅಲ್ಲಿ ಅವನಿಗಾಗಿ ಒಂದು ಜೀವ ಕಾಯುತ್ತಾ ಕುಳಿತಿತ್ತು. ಇವನು ಹೋದ ಕೂಡಲೇ ಓಡಿ ಬಂದು, ಕಂದ, ನನ್ನ ಮಗನೇ ಚಂದನ್, ನೀನು ಬರುತ್ತೀಯ ಎಂದು ನನಗೆ ಗೊತ್ತಿತ್ತು. ಬಾಪ್ಪ ಬಾ, ನಿನಗಾಗಿ ಕಾಯುತ್ತಿದ್ದೆ ಎಂದು ಒಳಗೆ ಕರೆದುಕೊಂಡು ಹೋದರು ಸುಧಾರಾಣಿ. ಇವರು ರಾಧಮ್ಮ, ತನಗೆ ಬೇಕಾದವರು, ಇನ್ನು ಮೇಲೆ ಇಲ್ಲೇ ಇರುತ್ತಾರೆ, ನಾನು ಕೂಡ ಎಂದನು. ಸುಧಾರಾಣಿರವರ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಅಂದು ಹಬ್ಬದ ಅಡಿಗೆ ಮಾಡಿ ಅನ್ವಿತ್ ಅಲಿಯಾಸ್ ಚಂದನ್ಗೆ ತಾವೇ ಊಟ ಮಾಡಿಸಿದರು ಸುಧಾರಾಣಿ. ಅವರ ಅಕ್ಕರೆ ಕಂಡು ಅವನ ಕಣ್ಣಿನಿಂದ ಆನಂದದ ಕಣ್ಣೀರು ಹೊರಬಂದಿತು. ರಾಧಮ್ಮ ಇವರಿಬ್ಬರನ್ನು ನೋಡಿ ಯಾವ ಜನ್ಮದ ಸಂಬಂಧವೋ ಇದು ಎಂದು ತಾವು ಆನಂದ ಬಾಷ್ಪ ಸುರಿಸಿದರು. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.